ಅವರು ಮುಖ್ಯವಾದ್ದು ಏನು ಅಂತಂದರೆ, ಈ ಬೆಂಗಳೂರಿಗೆ ಒಂದು ಎಲ್ಲೆನ ಕಟ್ಟಿದ್ದಾರೆ. ಉದಾಹರಣೆಗೆ ಇಲ್ಲಿ ಕಾಣ್ತಾ ಇರೋ kempegowda ಗೋಪುರ, ಈ ಕಾವಲು ಗೋಪುರನೇ ಈಗ ನಮ್ಮ ಬಿ ಬಿ ಎಂ ಪಿಯ ಚಿಹ್ನೆ ಆಗಿದೆ. ಆ ಶಾಸನದಲ್ಲಿ ವ್ಯಾಪಾರಸ್ಥರು ಎಲ್ಲೆಲ್ಲಿಂದ ಬಂದರು ಅನ್ನೋದಕ್ಕೆ ಅದರಲ್ಲಿ ಶಾಸನದಲ್ಲಿ ಬರೆದಿದ್ದಾರೆ. ಈ ಅಕ್ಕಪಕ್ಕದಲ್ಲಿರೋ ವೈರಿಗಳ ಕಣ್ಣು ಈ ಬೆಂಗಳೂರು ಮೇಲೆ ಬಿತ್ತು. ಏನಾದರೂ ಮಾಡಿ ಬೆಂಗಳೂರನ್ನ ವಶಪಡಿಸ್ಕೋಣ ಅಂತೇಳಿ ಬಿಜಾಪುರ್ನ ಸುಲ್ತಾನ ಆದಿಲ್ ಶಾಹಿ ಕಣ್ಣು ಇದರ ಮೇಲೆ ಬಿತ್ತು. ಇಬ್ಬರು ಸೇನಾಧಿಪತಿಗಳಿರ್ತಾರೆ, ಒಬ್ಬರು ರಣದುಲ್ಲಾ ಖಾನ್ ಮತ್ತು ಇನ್ನೊಬ್ಬರು ಶಹಾಜಿರಾವ್ ಭೋಸ್ಲೆ ಅಂತ. ಶಹಾಜಿರಾವ್ ಭೋಸ್ಲೆ ಹೆಸರು ಕೇಳಿರ್ಬೋದು ನೀವು,
ಶಿವಾಜಿ ಅವರ ತಂದೆ,
ಛತ್ರಪತಿ ಶಿವಾಜಿ ಅವರ ತಂದೆ.
ತಂದೆ.
ಅವರು ಯಲಹಂಕದಿಂದ ಬೆಂಗಳೂರನ್ನ ಕಟ್ಟಿ ಇದನ್ನು ಅಭಿವೃದ್ಧಿಪಡಿಸಿ ನಂತರ ಇಮ್ಮಡಿ ಕೆಂಪೇಗೌಡರು ಮಾಗಡಿಗೆ ಹೋಗಿರೋದಕ್ಕೆ ಅವ್ರನ್ನ ಮಾಗಡಿ ಕೆಂಪೇಗೌಡರನ್ನ ಕರೀತಾರೆ. ಸಾಮಾನ್ಯವಾಗಿ ಮೊದಲನೇ ಕೆಂಪೇಗೌಡರಿಗೆ ಮಾಗಡಿ kempegowda ರು ಅಂತ ಕರೆಯಲ್ಲ.
ಸರ್, ಇವಾಗ ಕೆಂಪೇಗೌಡರು ಫ್ಯಾಮಿಲಿ ಬಗ್ಗೆ ಮಾತಾಡ್ಕೊಂಬಂದ್ವಿ, ರಣೆ ಬೈ ರಣಬೈರೇಗೌಡರಿಂದ ಹಿಡಿದು.
ಹೌದು.
ಅದರಲ್ಲಿ ಕೆಂಪೇಗೌಡರದು ಕಂಪ್ಲೀಟಾಗಿ kempegowda ರು ಹೇಗೆ ಕೋಟೆ ಕಟ್ಟಿದ್ರು, ಪೇಟೆ ಕಟ್ಟಿದ್ರು, ಕೆರೆ, ದೇವಸ್ಥಾನಗಳು, ಈ ಥರದ್ದೆಲ್ಲ ಹಲವಾರು ವಿಷಯಗಳನ್ನು ಮಾತಾಡಿದ್ವಿ.
ಹೌದು.
ಈಗ kempegowda ರು ನಂತರ kempegowda ರು ಮಗನ ಕತೆ ಹೇಳ್ತೀನಿ ಅಂತ ಅಂದ್ರಿ.
ಹೌದು.
ಸೊ ಇಮ್ಮಡಿ kempegowda ರ ಬಗ್ಗೆ ಹೇಳಿ ಸರ್.
ಈಗ ನಾನು ಹೇಳಿದೆ, kempegowda ರು ಸಾವಿರದ ಐನೂರ ಮೂವತ್ತ ಏಳರಲ್ಲಿ ಈ ಬೆಂಗಳೂರನ್ನ ಕಟ್ಟೋದು.
ಹ್ಞೂ
ಮೂವತ್ತೇಳರಿಂದ ಸಾವಿರದ ಐನೂರ ಅರವತ್ತ ಒಂಬತ್ತರವರೆಗೂ kempegowda ರ ಆಡಳಿತದ್ದು ಕೆಲವು ಆಧಾರಗಳು ಸಿಗುತ್ತೆ.
ಹ್ಞೂ ಸಿಗುತ್ತೆ.
ಕೆಲವು ವಿದ್ವಾಂಸರು ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ kempegowda ರು ತೀರ್ಕೊಂಡ್ರು ಅಂತ ಹೇಳ್ತಾರೆ. ಅದಾದ ನಂತರ ಕೆಲವು ಶಾಸನಗಳು ಸಿಕ್ಕಿದೆ. ಉದಾಹರಣೆಗೆ ಶಿವಗಂಗೆಯಲ್ಲಿರೋ ಒಂದು ಗಂಟೆ ಮೇಲೆ ಶಾಸನ ಇದೆ, ಮತ್ತು ಅವರ ಪ್ರತಿಮೆ ಇದೆ. ಆ ಪ್ರತಿಮೆಯಲ್ಲಿ ಅವರ ಕಾಲತ್ರ ಒಂದು ಶಾಸನ ಇದೆ, ಅದು ಸಾವಿರದ ಆರುನೂರ ಏಳು ಅಂತ ಹೇಳ್ತಾ ಇದ್ದಾರೆ.
ಕೆಲವು ವಿದ್ವಾಂಸರು ಅವರು ತೀರ್ಕೊಂಡ್ಬಿಟ್ಟ ಮೇಲೆ ಅವ್ರ ಮಗ ಅದನ್ನು ಕೊಟ್ಟಿರಬಹುದು, ಅಲ್ಲಿವರೆಗೂ ಅವರು ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವರು ವಾದ ಮಾಡ್ತಾರೆ.
ಹ್ಞೂ ಹ್ಞೂ
ಹೇಗೆ ಇರಲಿ, ಅವ್ರದ್ದು ಸಾವಿರದ ಐನೂರ ಅರವತ್ತ ಒಂಬತ್ತು ಅವರು ನಿಧನ ಹೊಂದಿರಬಹುದು, ಅಥವಾ ಅವರ ಶಾಸನಗಳು ಯಾವುದೇ ಆಧಾರಗಳು ಅಲ್ಲಿಂದ ಕಾಣಬರೋದು ತುಂಬ ಸಿಕ್ಕಿಲ್ಲ.
ಆಚೆಗೆ ಸಿಕ್ಕಿಲ್ಲ
ಅದೇ ಅವರ ಪ್ರತಿಮೆ ಮೇಲೆ ಇದೆ ಅದು.
ಹ್ಞೂ ಹ್ಞೂ
ಅದರಿಂದ ಸಾವಿರದ ಐನೂರ ಮೂವತ್ತೇಳರಲ್ಲಿ ಬೆಂಗಳೂರು ಕಟ್ತಾರೆ.
ಅಂದರೆ ಈಗ ಎಲ್ಲ ಕಡೆ ನಾವೇನು ಕೆಂಪೇಗೌಡರದ್ದು ಪ್ರತಿಮೆ ನೋಡ್ತೀವಿ, ಅಲ್ಲಿ ಇರುವಂಥ ಕೆಂಪೆ
ಇಲ್ಲ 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 ಶಿವಗಂಗೆಯಲ್ಲಿ ಬೆಟ್ಟದ ಮೇಲೆ ಆ ಗವಿಗಂಗಾಧರೇಶ್ವರ ದೇವಸ್ಥಾನದ ಎದುರುಗಡೆ ಅವ್ರದ್ದು ಒಂದು ಶಿಲ್ಪ ಇದೆ.
ಹ್ಞೂ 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 ಹ್ಞೂ
ಮತ್ತು ಅಲ್ಲಿ ಒಂದು ಗಂಟೆ ಇದೆ, ದೊಡ್ಡ ಗಂಟೆ ಇದೆ. ಆ ಗಂಟೆ ಮೇಲೆ ಶಾಸನ ಮತ್ತು ಆ ಪ್ರತಿಮೆಯ ಕಾಲು ಬಳಿ ಒಂದು ಶಾಸನ ಇದೆ.
ಹ್ಞೂ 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 ಆ ಕಂಚಿನ ಪ್ರತಿಮೆ,
ಕಂಚಿನ ದೊಡ್ಡದು ಕಂಚಿನ ಪ್ರತಿಮೆ, ಸುಮಾರು ಒಂದು ಎರಡು ಮೂರು ಅಡಿ ಮೇಲೆ ಇದೆ, ಅಷ್ಟೆತ್ತರ ಇದೆ.
ದೊಡ್ಡದು. ಹ್ಞೂ ಹ್ಞೂ ಇಷ್ಟಿದೆ ಹಾಗಾದರೆ. ಹಾಂ,
ಅದರಲ್ಲಿ ಸಾವಿರದ ಆರುನೂರ ಏಳು ಅಂತ ದಿನಾಂಕ ಸಿಗುತ್ತೆ.
ಓಕೆ.
ಅಲ್ಲಿವರೆಗೂ ಇದ್ದರು ಅನ್ನೋದಕ್ಕೆ ಸ್ವಲ್ಪ ಅನುಮಾನಗಳು ಬರುತ್ತೆ,
ಹಾಗಾಗಿ ಸಾವಿರದ ಐನೂರ ಅರವತ್ತೊಂಬತ್ತು ಏನು ಹೇಳಿದ್ರಿ, ಅಲ್ಲಿವರೆಗೂ ನಾವು ಸದ್ಯಕ್ಕೆ ಅದನ್ನು ಇಟ್ಕೊಳ್ಳೋದು.
ನಾವು ಇಟ್ಕೊಳ್ಬೋದು. ಅದಾಗ್ಬಿಟ್ಟ ಮೇಲೆ ಇಮ್ಮಡಿ ಕೆಂಪೇಗೌಡರು ರಾಜ ಆಗ್ತಾರೆ. ತಂದೆಯಂತೆ ಅವರೂ ಕೂಡ ತುಂಬ ಜನಾನುರಾಗಿಯಾಗಿದ್ದರು.
ಹ್ಞೂ
ಅವರು ಇನ್ನಷ್ಟು ಕೆರೆಗಳೆಲ್ಲ ಕಟ್ಟಿಸಿದ್ದಾರೆ.
ಹ್ಞೂ
ಅವರು ಮುಖ್ಯವಾದ್ದು ಏನು ಅಂತಂದರೆ, ಈ ಬೆಂಗಳೂರಿಗೆ ಒಂದು ಎಲ್ಲೆನ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಉದಾಹರಣೆಗೆ ಇಲ್ಲಿ ಕಾಣ್ತಾ ಇರೋ kempegowda ಗೋಪುರ, ನಾಲ್ಕು ಗೋಪುರಗಳಿದೆ.
ಹ್ಞೂ ಹ್ಞೂ
ಪಶ್ಚಿಮದಲ್ಲಿ ಈ ಗೋಪುರ, ಉತ್ತರದಲ್ಲಿ ಮೇಕ್ರಿ ಸರ್ಕಲ್ ಬಳಿ ಇದೆ, ಪೂರ್ವಕ್ಕೆ ಹಲಸೂರು ಬಳಿ ಒಂದು ಡಿಫೆನ್ಸ್ ಇದೆ, ಅಲ್ಲಿ ಒಂದು ಬೆಟ್ಟದ ಮೇಲೆ ಇದೆ.
ಹ್ಞೂ ಹ್ಞೂ
ಇನ್ನೊಂದು ಮೊನ್ನೆ ನೋಡಿದ್ದು ಲಾಲ್ಬಾಗಲ್ಲಿ.
ಲಾಲ್ಬಾಗ್.
ಈ ನಾಲ್ಕು ಗೋಪುರಗಳು ಕಾವಲು ಗೋಪುರಗಳು ಅಂತ ಕರೀತಾ ಇದ್ರು.
ಹಾಗಾದರೆ ನಾವೀಗೇನು ಈ ಕಾವಲು ಗೋಪುರಗಳು ನಾಲ್ಕು ಬೆಂಗಳೂರಲ್ಲಿ ಇದೆ ಇರೋದ್ರ ಬಗ್ಗೆ ಮಾತಾಡ್ತೀವಿ, ಇಲ್ಲ ಈಗ ನೋಡ್ತಾ ಇದ್ದೀವಿ, ಇವು ಇಮ್ಮಡಿ ಕೆಂಪೇಗೌಡರು ಕಟ್ಟಿರುವಂಥದ್ದು.
ಹಾಂ, ಕಟ್ಟಿರೋದು ಇಮ್ಮಡಿ ಕೆಂಪೇಗೌಡರು ನಾಲ್ಕು ಗೋಪುರಗಳು ಇನ್ನಷ್ಟು ಭದ್ರ ಮಾಡಿದ್ರು ಬೆಂಗಳೂರನ್ನ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಲ್ಲಿ ಒಬ್ಬ ಕಾವಲುಗಾರ ಇರ್ತಿದ್ದ, ಈ ಕಡೆಯಿಂದ ಯಾರಾದರೂ ಬಂದರೆ ಅವ್ರನ್ನ ವಿಚಾರಿಸ್ತಿದ್ದ, ಯಾರು ಬೇರೆನಾ ವೈರಿಗಳ ಊರಿನವರ ವಿಚಾರಿಸಿ ಒಳಗೆ ಬಿಡೋ ಬಿಡ್ತಿದ್ದ.
ಹ್ಞೂ
ಇವು ನಾಲ್ಕು ಕಾವಲು ಗೋಪುರಗಳು ಅಂತೇಳಿ.
ಹ್ಞೂ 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 ಹ್ಞೂ
ಈ ಕಾವಲು ಗೋಪುರನೇ ಈಗ ನಮ್ಮ ಬಿ ಬಿ ಎಂ ಪಿಯ ಚಿಹ್ನೆ ಆಗಿದೆ ಅಲ್ವಾ?
ಚಿಹ್ನೆ ಆಗಿ ನಿಂತಿದೆ. ಹೌದು ಹೌದು ಹೌದು. ಹ್ಞೂ
ಆಮೇಲೆ ಇನ್ನಷ್ಟು ವ್ಯಾಪಾರಸ್ಥರು ಆ ಸಮಯದಲ್ಲಿ ಬಂದರು. ಮುಖ್ಯವಾಗಿ ನಾವು ಹೇಳಬೇಕು ಅಂತಂದರೆ, ಈಗ ಬಳ್ಳಾಪುರ ಪೇಟೆ ಅಂತ ಹೇಳಿದೆ,
ಹ್ಞೂ
ಅಲ್ಲಿ ಒಂದು ದೇವಸ್ಥಾನ ಇದೆ, ರಂಗನಾಥ ಸ್ವಾಮಿ ದೇವಸ್ಥಾನ.
ಹ್ಮ್.
ಆ ದೇವಸ್ಥಾನನು ಹಿರಿಯ ಕೆಂ ಇಮ್ ಇಮ್ಮಡಿ ಕೆಂಪೇಗೌಡರು ಕಟ್ಟಿರೋದು.
ಹ್ಮ್.
ಅಲ್ಲಿ ಒಂದು ಶಾಸನ ಇದೆ.
ಹ್ಮ್.
ಆ ಶಾಸನದಲ್ಲಿ ವ್ಯಾಪಾರಸ್ಥರು ಎಲ್ಲೆಲ್ಲಿಂದ ಬಂದರು ಅನ್ನೋದಕ್ಕೆ ಅದರಲ್ಲಿ ಶಾಸನದಲ್ಲಿ ಬರೆದಿದ್ದಾರೆ.
ಹ್ಮ್. ಅಂದರೆ ಈ ಪೇಟೆಗಳಿಗೆ ವ್ಯಾಪಾರಸ್ಥರು ಏನೇನು ವ್ಯಾಪಾರ ಮಾಡೋದಕ್ಕೆ ಯಾವ್ಯಾವ ಊರಿಂದ ಬಂದರು ಅನ್ನೋ ಥರದಕ್ಕೆ ಹ್ಮ್ ಹ್ಮ್
ಒಂದು ಶಾಸನ ಇದೆ. ಅದು ಆ ದೇವಸ್ಥಾನದ ಒಳಗಿದೆ.
ಹ್ಮ್.
ಅದು ಇಮ್ಮಡಿ ಕೆಂಪೇಗೌಡರ ಕಾಲದ್ದು. ಅದು ಅವೆನ್ಯೂ ರೋಡಲ್ಲಿ ಪಕ್ಕದಲ್ಲೇ ಬಳ್ಳಾಪುರ ಪೇಟೆ ಅಂತ ಕರೀತಾರೆ.
ಅವೆನ್ಯೂ ರೋಡಲ್ಲಿ ಇರುವಂಥದ್ದು. ಹ್ಮ್.
ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದ ಒಳಗಿದೆ.
ಹ್ಮ್.
ಈ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಈ ಬಳ್ಳಾಪುರ ಪೇಟೆ ಅಂತ ಕರಿತೀವಿ. ಈ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಶಾಸನ ಇದೆ. ಇದು ಎಪಿಗ್ರಾಫಿಕಾ ಕರ್ನಾಟಕದಲ್ಲಿ ಪ್ರಕಟ ಆಗಿದೆ ಬೆಂಗಳೂರು ವಾಲ್ಯೂಮಲ್ಲಿ.
ಹ್ಮ್ ಹ್ಮ್.
ಇದು ಶಕ ಶಕವರ್ಷ ಸಾವಿರದ ಐನೂರ ನಲವತ್ತೊಂಬತ್ತಕ್ಕೆ ಸೇರುತ್ತೆ, ಪ್ರಭವ ಸಂವತ್ಸರಕ್ಕೆ.
ಹ್ಮ್ ಹ್ಮ್.
ಅದು ಕ್ರಿಸ್ತ ಶಕ ಸಾವಿರದ ಆರುನೂರ ಇಪ್ಪತ್ತೆಂಟರ ಫೆಬ್ರವರಿ ತಿಂಗಳಲ್ಲಿ ಇದು ಈ ಕ ಶಾಸನ ಸಂಬಂಧಪಡುತ್ತೆ.
ಹ್ಮ್ ಹ್ಮ್.
ಆ ಕಾಲದಲ್ಲಿ ಇಮ್ಮಡಿ ಕೆಂಪೇಗೌಡರು, ಕೆಂಪೇಗೌಡರವರ ಮಗ ಇಮ್ಮಡಿ ಕೆಂಪೇಗೌಡರು ಇಲ್ಲಿ ಆಳ್ತಾ ಇರ್ತಾರೆ.
ಇಮ್ಮಡಿ ಕೆಂಪೇಗೌಡರು.
ಆಗ ಈ ಅಯ್ಯಾವಳೆ ಐನೂರು ಕೆಲವು ವ್ಯಾಪಾರ ಸಂಸ್ಥೆಗಳಿರುತ್ತೆ.
ಹ್ಮ್.
ಅದರಲ್ಲಿ ಇಡೀ ರಾಜ್ಯದಲ್ಲೇ ಅಂತಾರಾಜ್ಯ ವ್ಯಾಪಾರಗಳು ಮಾಡಿರುವಂಥ ಅಯ್ಯಾವಳೆ ಐನೂರು, ನಾನಾ ದೇಶ ಸಾಲುಮೂಲೆ ಅಂತ ಹೇಳ್ಬಿಟ್ಟು ಒಂದು ಇನ್ನೊಂದು ವ್ಯಾಪಾರ ಸಂಸ್ಥೆ ಇರುತ್ತೆ. ಇವರೆಲ್ಲ ಸೇರಿ ಇಲ್ಲಿ ವ್ಯಾಪಾರದವ್ರ ಹತ್ರ ಈ ಸುಂಕನ ಈ ಥರ ಕಲೆಕ್ಟ್ ಮಾಡಿ ಈ ದೇವಸ್ಥಾನಗಳಿಗೆ ದಾನದತ್ತಿಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಶಾಸನದಲ್ಲಿ ಬರೆದಿದೆ.
ಹ್ಮ್ ಹ್ಮ್ ಹ್ಮ್.
ಈ ದೇವಸ್ಥಾನ ಆಗ ವಿಜೃಂಭಣೆಯಿಂದ ನಡೀತಾ ಇತ್ತು ಅನ್ನೋದಕ್ಕೆ ಈ ಶಾಸನ ಕಾರಣ ಆಗುತ್ತೆ. ಮತ್ತು ಇಲ್ಲಿ ವ್ಯಾಪಾರಗಳು ಯಾವ ರೀತಿ ನಡೀತಾ ಇತ್ತು, ಯಾವ್ಯಾವ ದೇಶದಿಂದ ಇಲ್ಲಿಗೆ ವ್ಯಾಪಾರಕ್ಕೆ ಬರ್ತಾ ಇದ್ರು ಅಂತ ಹೇಳ್ಬಿಟ್ಟು ಈ ಶಾಸನದಲ್ಲಿ ಬರೆಯುತ್ತೆ.
ವ್ಯಾಪಾರಕ್ಕೆ ಬರ್ತಿದ್ರು.
ಇದರಲ್ಲಿ ಯಾವ್ಯಾವ ಊರಿನಿಂದ ಇಲ್ಲಿ ವ್ಯಾಪಾರಸ್ಥರು ಬಂದು ವ್ಯಾಪಾರ ಮಾಡ್ತಾ ಇದ್ರು ಅಂದರೆ ಪೆನುಗೊಂಡ, ಗೂಳೂರು, ಚಿಕ್ಕನಾಯನಪಲ್ಲೆ, ಬಳ್ಳಾಪುರಮ್ಮು, ತಾಡಪತ್ರಿ, ಚಂದ್ರಗಿರಿ, ಕೋಳಾಳ, ಕೊತ್ತಕೋಟ, ಕಾವೇರಿಪಟ್ನಂ, ಶ್ರೀರಂಗಪಟ್ನಂ, ನರಸೀಪುರಂ, ಬೇಲೂರು, ಹೆಬ್ಬೂರು, ನಾಗಮಂಗಲಂ, ಇಕ್ಕೇರಿ, ಬಸ್ತಿಪಲ್ಲಿ, ಈ ರೀತಿ ಈ ರಾಜ್ಯ ಮತ್ತು ಈಗ ಬೇರೆ ರಾಜ್ಯಗಳಾಗಿದೆ, ಆಂಧ್ರಕ್ಕೆ ಸೇರಿದೆ. ಈ ತಮಿಳುನಾಡಿನಿಂದ ಎಲ್ಲ ಕಡೆಯಿಂದ ವ್ಯಾಪಾರಸ್ಥರು ಇಲ್ಲಿ ಬರ್ತಾ ಇದ್ರು.
ಹ್ಮ್
ಇಲ್ಲಿ ವ್ಯಾಪಾರ ವಹಿವಾಟು ನಡೀತಾ ಇತ್ತು. ಮೊದಲನೇ ನಾನು ನಿಮಗೆ ಹೇಳಿದ್ದೀನಿ, ಬೆಂಗಳೂರು ಒಂದು ವ್ಯಾಪಾರ ಕೇಂದ್ರ ಆಗಿತ್ತು.
ಕೇಂದ್ರ ಆಗಿತ್ತು, ಹೌದು.
ನಾಲ್ಕು ಮೂಲೆಗಳಿಂದ ವ್ಯಾಪಾರಸ್ಥರೆಲ್ಲ ಇಲ್ಲಿ ಬಂದು ವ್ಯಾಪಾರಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಆ ರೀತಿ ಈ ಕೆಂಪೇಗೌಡರಿಗೂ ಆಗ ಒಳ್ಳೆ ಆದಾಯದ ಮೂಲ ಆಗಿತ್ತು. ಮತ್ತು ಇದೇ ಮೂಲ ವಿಜಯನಗರಕ್ಕೂ ಒಂದು ಆದಾಯದ ಮೂಲ ಆಗಿತ್ತು. ಈ ರೀತಿ ಒಳ್ಳೆ ವ್ಯಾಪಾರ ಕೇಂದ್ರ ಇದು ಅಂತ ಹೇಳ್ಬಿಟ್ಟು ಈ ಶಾಸನದಿಂದ ನಮಗೆ ತಿಳಿದು ಬರುತ್ತೆ.
ಇದು ತೆಲುಗು ಭಾಷೆಯಲ್ಲಿ ಇರುವಂಥದ್ದು, ಕನ್ನಡ ಲಿಪಿಯಲ್ಲಿರೋ ಶಾಸನ, ಭಾಷೆಯಲ್ಲಿರೋ ಶಾಸನ.
ಹಾಂ, ಕನ್ನಡ ಲಿಪಿ, ತೆಲುಗು ಭಾಷೆ. ಹಾಂ, ಇದರಲ್ಲಿ ಏನು ಬರೆದಿದೆ ಅಂತಂದರೆ, ಸ್ವಸ್ತಿ ಶ್ರೀ ಜಯಾಭ್ಯುದಯ ಶಾಲಿವಾಹನ ಶಕವರ್ಷಂಬುಲು ಸಾವಿರದ ಐನೂರ ನಲವತ್ತೊಂಬತ್ತು ಅಗುನೇಟಿ ಪ್ರಭವ ಸಂವತ್ಸರಂ ಮಾಘ ಶುದ್ಧ ಪದಿಮೂಡು ಅಂದರೆ ಹದಿಮೂರು ಅಲ್ಲೂ ಶ್ರೀ ಮದ್ರಾಜಾದಿರಾಜ ರಾಜ ಪರಮೇಶ್ವರ ಶ್ರೀ ವೀರಪ್ರತಾಪ ವೀರ ರಾಮದೇವ
ಹ್ಮ್ ಹ್ಮ್
ಮಹಾರಾಯುಲಯ್ಯವಾರು ರತ್ನ ಸಿಂಹಾಸನರೂಢಲೈನ ಪೃಥ್ವಿರಾಜ್యం చేయుచుండగాను ಆ ಸಂ ಕುಲೈನ ಯಲಹಂಕ ನಾಡ ಪ್ರಭುಲೈನ ಕೆಂಪನಾಚಯ್ಯ ಗೌಡರು, ಅಂದರೆ ಇಮ್ಮಿಡಿ ಕೆಂ ಕೆಂಪೇಗೌಡರವರ ತಂದೆ, ಇಮ್ಮಿಡಿ ಕೆಂಪೇಗೌಡರ ತಾತ ಆಗಬೇಕು.
ಹ್ಮ್ ತಂದೆ. ಹ್ಮ್
ಪೌತ್ರುಲೈನ ಕೆಂಪ ಗೌನಿವಾರಿ ಪುತ್ರುಲೈನ ఇమ్మడి ಕೆಂಪೇಗೌನಯ್ಯವಾರು ಸದ್ಧರ್ಮ ಪ್ರತಿಪಾಲకులై ಸುಖರಾಜ್యం చేయుచుండగాను బెంగళూరి పేటయం ಎಂದು సమస్తులు సమయంచేర్చుకుని వచ్చిన ಸ್ವಸ್ತಿ ಸಮಸ್ತ ನಿಜ ಮಹಾಂಕಾಳಿಕಾ ಪ್ರಶಸ್ತ ಸಮಸ್ತುಲೈನ, ಅಂದರೆ ಈ ಅಯ್ಯಾವಳೆ ಐನೂರು ಅವರಿಗೆ ಏನೇನು ಪ್ರಶಸ್ತಿಗಳಿತ್ತು ಅನ್ನೋದು ಇಲ್ಲಿ ತಿಳಿಸ್ತಾ ಇದ್ದಾರೆ.
ಹ್ಮ್
ಶ್ರೀ ಮದ್ಗಣೇಶ್ವರ ಗೌರೀಶ್ವರ ವೀರನಾರಾಯಣ ದಿವ್ಯಶ್ರೀ ಪಾದ್ಮ ಪದ್ಮಾಲುಕುಲೈನ, ಅಂದರೆ ಇಷ್ಟು ದೇವರ ಪೂಜೆಗಳು ಇವರು ನಡ್ಸ್ಕೊಂಡು ಬರ್ತಾ ಇದ್ರು. ವ್ಯಾಪಾರಿ ಸಂಸ್ಥೆ ಅಯ್ಯಾವಳೆ ಐನೂರು ಅಂತ ಹೇಳ್ಬಿಟ್ಟು.
ಹ್ಮ್ ಐನೂರು ಅಂತ.
ಸ್ವದೇಶ ಪರದೇಶ ಉಭಯ ನಾನಾ ದೇಶಂ ಸಾಲು ಮೂಲ ಸಮಸ್ತ ಪೆಕ್ಕೊಂಡ್ರು ಪೆನುಗೊಂಡ, ಬೆಂಗಳೂರು, ಗೂಳೂರು, ಚಿಕ್ಕನಾಯನಿಪಲ್ಲೆ, ಬಳ್ಳಾಪುರಂ, ತಾಡಪತ್ರಿ, ಚಂದ್ರಗಿರಿ, ಕೋಳಾಲ, ಕೊತ್ತಕೋಟ, ಕಾವೇರಿಪಟ್ನಂ, ರಾಯಕೋಟ, ಶ್ರೀರಂಗಪಟ್ನಂ, ನರಸೀಪುರಂ, ಬೇಲೂರು, ಹೆಬ್ಬೂರು, ನಾಗಮಂಗಲಂ, ಇಕ್ಕೇರಿ, ಬಸ್ತಿಪಲ್ಲಿ ಮೊದಲೈನ ಸ್ಥಳ ಪರಸ್ಥಳ ಉಭಯ ನಾನಾ ದೇಶ ಸಾಲುಮೂಲ ಸಮಸ್ತುಲನ್ನ ಬೆಂಗಳೂರಿ ಮುತ್ಯಾಲಪೇಟೆ ರಂಗಸ್ವಾಮಿ ಪಡಿತರ ನೈವೇದ್ಯ ತಿರುನಾಳು ಮೊದಲೈನ ಧರ್ಮలకు ಕೆಂಪೇಗೌಡಯ್ಯ గోనివారికి ఎరుకేసి ఇచ్చిన మగ ముప్పడి ఒకటి ఒకటి టి అరవీసం లెక్కులని చేసి, ಅಂದರೆ ಇದೊಂದು ಅಳತೆ, ಯಾವ ರೀತಿ ಅದನ್ನು ಕೊಡಬೇಕು ಅನ್ನೋದು ಒಂದು ಅಳತೆ ಕೊಟ್ಟಿದ್ದಾರೆ.
ಹ್ಮ್
ಆ ಚಂದ್ರ ಸಾಯಿಗ ಸ್ವಾಮಿ ಪಡಿತರ ನೈವೇದ್ಯ ತಿರುನಾಳ ಮೊದಲೈನ ಧರ್ಮలకు ತ್ರಿಕರಣ ಶುದ್ಧಿಗ ಸಮರ್ಪಿಂಚಿನ ದಾನ ಪತ್ರ ಶಿಲಾಶಾಸನము.
ಹ್ಮ್ ಹ್ಮ್
ಆಮೇಲೆ ಏನಾಗಿದೆ, ಇದನ್ನು ನಡೆಸಿಕೊಂಡು ಹೋದರೆ ಅರ್ಚಕರಿಗೆ ಆಗಲಿ, ಜನಗಳಿಗೆ ಆಗಲಿ, ಇದು ಆಡಳಿತಾಧಿಕಾರಿಗಳಿಗೆ ಇದು ಅವರಿಗೆ ಪುಣ್ಯ ಬರುತ್ತೆ.
ಪುಣ್ಯ.
ಇದನ್ನು ನಡೆಸ್ಕೊಂಡು ಬರಲಿಲ್ಲ ಅಂತಂದರೆ ಸ್ವದತ್ತ ಪರದತ್ತ ಪ ಹರೇಣ ಏವೋ ಹರೇತೆ ವಸುಂಧರ ಷಷ್ಠಿ ವರ್ಷ ಸಹಸ್ರಾಣಿ ವಿಷ್ಟಾಯಂ ಜಾಯತೆ ಕ್ರಿಮಿ,
ಹ್ಮ್ ಹ್ಮ್
ಅದು ಒಂದು ಕ್ರಿಮಿಯಾಗಿ ಹುಡ್ತಾರೆ ಅಂತೇಳಿ ಇದನ್ನಲ್ಲಿ ಶಾಪಾಶಯನು ಬರೆದಿದ್ದಾರೆ.
ಶಾಪಾಶಯನೂ ಬರ್ದಿದ್ದಾರೆ. ಹ್ಮ್
ಆಮೇಲೆ ಇದಕ್ಕೆ ಈ ವ್ಯಾಪಾರ ಸಂಸ್ಥೆಗಳು ಇಲ್ಲಿನ ಮುಖ್ಯಸ್ಥರೆಲ್ಲ ಸಹಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಹಿ ಯಾರು ಮಾಡಿದ್ದಾರೆ ಅಂದರೆ ಪೆದ್ದ ಚಿಕ್ಕಣ್ಣ ಶೆಟ್ಟಿ ಒಪ್ಪಿತಂ, ಒಪ್ಪಿತ ಅಂದರೆ ಸೈನ್ ಮಾಡಿದ್ದಾರೆ ಅಂತೇಳಿ, ಕೆಂಪಮಲ್ಲ ಶೆಟ್ಟಿ ಒಪ್ಪಿತಂ, ತಿರುಮಲ ಶೆಟ್ಟಿ ಒಪ್ಪಿತಂ, ತಂದಾನಪ್ಪ ಶೆಟ್ಟಿ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ.
ಹ್ಮ್ ಸೈನ್. ಹೌದು,
ಇನ್ನು ಕೆಲವು ಸಾಲುಗಳು ಮುಚ್ಚೋಗ್ಬಿಟ್ಟಿದೆ.
ಮುಚ್ಚೋಗಿದೆ.
ಅಂದರೆ ಈ ಶಾಸನಕ್ಕೆ ಇಷ್ಟು ಜನ ಒಪ್ಪಿತ ಅಂದರೆ ಸಿಗ್ನೇಚರ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಈ ಶಾಸನದಲ್ಲಿ ಬರೆದಿದ್ದಾರೆ.
Super super.
ಇದು ಬೆಂಗಳೂರು ಒಂದು ವ್ಯಾಪಾರ ಕೇಂದ್ರ, ಅದಕ್ಕೆ ಒಳ್ಳೆಯ ನಿದರ್ಶನವಾದ ಶಾಸನ ಆಗಿದೆ.
ಸೊ ಈ ವ್ಯಾಪಾರ ಕೇಂದ್ರನ ಇಲ್ಲಿ ಮಾಡಿದಾಗ ಇಲ್ಲಿಯ ವ್ಯಾಪಾರಿಗಳೆಲ್ಲ ಸೇರಿ ಈ ದೇವಸ್ಥಾನವನ್ನ ಕಟ್ಟಿಸಿ ಈ ದೇವಸ್ಥಾನಕ್ಕೆ ಅವರು ಪೂಜೆ ಪುರಸ್ಕಾರಕ್ಕೆ ಅವ್ರು ಇಷ್ಟು ಅಂತ ಒಂದಷ್ಟು ದುಡ್ಡನ್ನ ಕೊಟ್ಟು ಇದನ್ನ ನಡೆಸೋದಕ್ಕೆ ಅಂತ ಮಾಡಿರುವಂತ ಪೂಜೆ ನಡೀಲಿ
ಈ ದೇವಸ್ಥಾನ, ಹೌದು, ಈ ದೇವಸ್ಥಾನದ ಪೂಜೆ ಪುರಸ್ಕಾರಗಳಿಗೆ ಹೌದು ನಿರಂತರವಾಗಿ ಪೂಜೆ ಪುರಸ್ಕಾರ ನಡಿಬೇಕು ಅಂತೇಳಿ ಮಾಡಿರುವಂಥ ಶಾಸನ ಇದು.
ಮಾಡಿರೋ. Super sir.
ಇದು ಬೆಂಗಳೂರಿಗೆ ಬಹು ಮುಖ್ಯವಾದ ಶಾಸನ ಆಗುತ್ತೆ ಇದು.
ತುಂಬಾ ಒಳಗಡೆ ಇಷ್ಟು ಈ ಥರದ ಜಾಗದಲ್ಲಿದೆ,
ಅವಾಗ ಇದೆಲ್ಲ ಅಷ್ಟು ಇದಿರಲಿಲ್ಲ.
ಫ್ರೀ ಜಾಗ.
ಈಗ ಇದನ್ನು ಇಲ್ಲಿ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಇದ್ರ ವಿಷಯ ಎಲ್ರಿಗೂ ತಿಳಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ. ಆಗ ಅನೇಕ ವ್ಯಾಪಾರ ಸಂಸ್ಥೆಗಳಿತ್ತು.
ಹ್ಮ್
ನಾನು ಮೊನ್ನೆನೇ ಹೇಳಿದೆ, ಗಂಗರ ಕಾಲದಲ್ಲೇ ಇತ್ತು ಅಯ್ಯಾವಳೆ ಐನೂರು, ನಕರರು,
ಹೌದು ಹೌದು ಹೌದು. ಹ್ಮ್
ಈ ಥರ ವ್ಯಾಪಾರ ಸಂಸ್ಥೆಗಳು ಅನೇಕ ಇತ್ತು.
ಹ್ಮ್
ಅವರು ಎಲ್ಲನೂ ಈ ಬೇರೆ ಊರುಗಳಿಂದ ಇಲ್ಲಿ ವ್ಯಾಪಾರ ಮಾಡೋಕ್ಕೆ ಬರ್ತಾಯಿದ್ರು.
ಹ್ಮ್
ಬರೀ ಬೆಂಗಳೂರಿಗೆ ಸೀಮಿತ ಆಗಿರಲಿಲ್ಲ ವ್ಯಾಪಾರಸ್ಥರು ಬರೋದಕ್ಕೆ. ಆಗ ಈ ಕಡೆ ತಾಡಪತ್ರಿ, ಕೋಲಾರ, ಈ ಕಡೆ ಚಿತ್ತೂರು, ಈ ಕಡೆ ತುಮಕೂರು, ತುಮಕೂರು ಪರಿ ಪರಿಸರದಿಂದ ಅನೇಕ ಊರುಗಳು, ಈ ಕಡೆ ರಾಮನಗರ, ಅದು ಆ ಕಡೆಯಿಂದ ಇನ್ನಷ್ಟು ಊರುಗಳಿಂದ ವ್ಯಾಪಾರಸ್ಥರೆಲ್ಲ ಬರ್ತಿದ್ರು.
ಹ್ಮ್ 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 ಹ್ಮ್
ಹೀಗೆ ಅನೇಕ ಊರುಗಳಿಂದ ವ್ಯಾಪಾರ ಬಂದು ಇಲ್ಲಿನ ವ್ಯಾಪಾರನ ವಿನಿಮಯ ಮಾಡಿಕೊಂಡು ಲಾಭ ಗಳಿಸ್ತಾ ಇದ್ದರು.
ಮತ್ತು ಬೆಂಗಳೂರು ಅಂತಂದರೆ ಎಲ್ಲ ವಸ್ತುಗಳು ಸಿಗುವಂಥ ಜಾಗ, ಈಗಲೂ ಆಲ್ಮೋಸ್ಟ್ ಹಾಗೇ ಇದೆ.
ಹ್ಮ್ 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 ಹೌದೌದೌದು.
ಆ ರೀತಿ ಎಲ್ಲ ವಸ್ತುಗಳು ಇಲ್ಲಿ ಸಿಗುವಂಥ ಜಾಗ ಆಗಿತ್ತು. ವ್ಯಾಪಾರಸ್ಥರು ವ್ಯಾಪಾರಗಳು ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಏನಾಯಿತು ಅಂತಂದರೆ, ಇಮ್ಮಡಿ ಕೆಂಪೇಗೌಡರ ಕಾಲದಲ್ಲಿ ಇದು ಒಳ್ಳೆ ವಾಣಿಜ್ಯ ಕೇಂದ್ರ ಆಗೇ ಇತ್ತು.
ಹ್ಮ್
ಒಳ್ಳೆ ಸುಖದಿಂದ ಎಲ್ಲ ಜನ ಬಾಳ್ತಾ ಇದ್ದಾರೆ. ಈಗ ವ್ಯಾಪಾರ ಮಾಡಿದ್ರೆ ಹಣನೂ ತುಂಬ ಇಲ್ಲಿ ಗಳಿಸ್ಬೋದು.
ಹ್ಮ್
ಒಳ್ಳೆ ಸುಂದರ ನಗರನ ಕಟ್ಟಿದ್ದಾರೆ, ಯೋಜನಾಬದ್ಧವಾಗಿ ಈ ಬೆಂಗಳೂರನ್ನ ಕಟ್ಟಿದ್ದಾರೆ.
ಹೌದೌದು.
ಈ ಥರ ನಗರ ಈಸಿಯಾಗಿ ಎಲ್ಲಿ ಸಿಗೋಕ್ಕಾಗತ್ತೆ?
ಹೌದು, ಎಲ್ಲೂ ಇಲ್ಲ.
ಆಗ ಈ ಅಕ್ಕಪಕ್ಕದಲ್ಲಿರೋ ವೈರಿಗಳ ಕಣ್ಣು ಈ ಬೆಂಗಳೂರು ಮೇಲೆ ಬಿತ್ತು.
ಹ್ಮ್ ಹ್ಮ್
ಏನಾದರೂ ಮಾಡಿ ವಶಪಡಿಸ್ಕೋಣ ಅಂಥೇಳಿ ಬಿಜಾಪುರದ ಸುಲ್ತಾನ ಆದಿಲ್ ಶಾಹಿ ಒಂದು ದೊಡ್ಡ ಸೈನ್ಯನ ಕಳಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ ಸೈನ್ಯದಲ್ಲಿ ಇಬ್ಬರು ಸೇನಾಧಿಪತಿಗಳಿರ್ತಾರೆ.
ಹ್ಮ್
ಒಬ್ಬರು ರಣದುಲ್ಲಾ ಖಾನ್ ಮತ್ತು ಇನ್ನೊಬ್ಬರು ಶಹಾಜಿರಾವ್ ಭೋಸ್ಲೆ ಅಂತ.
ಹ್ಮ್ ಹ್ಮ್ ಹ್ಮ್
ಶಹಾಜಿರಾವ್ ಭೋಸ್ಲೆ ಹೆಸರು ಕೇಳಿರ್ಬೋದು ನೀವು, ಛತ್ರಪತಿ ಶಿವಾಜಿ ಅವರ ತಂದೆ.
ಶಿವಾಜಿ ಅವರ ತಂದೆ ತಂದೆ ಹ್ಮ್ ಹ್ಮ್ ಹ್ಮ್
ಅವರು ಸಾವಿರದ ಆರುನೂರ ಮೂವತ್ತ ಎಂಟರಲ್ಲಿ ಇದನ್ನು ವಶಪಡಿಸ್ಕೊಂಡು ಬಿಡ್ತಾರೆ.
ಹ್ಮ್ ಹ್ಮ್
ಆಗ ಎಷ್ಟು ಕಷ್ಟಪಟ್ಟು ಏನೆಲ್ಲ ಯೋಜನೆಬದ್ಧವಾಗಿ ಕೆಂಪೇಗೌಡರು ಮತ್ತು ಅವರ ಮಗ ನಂತರದ ಕಾಲದಲ್ಲಿ ವಿಜೃಂಭಣೆಯಿಂದ ಆಳಿ ಜನಾನುರಾಗಿಯಾಗಿ ಈ ಥರ ಬೆಂಗಳೂರನ್ನ ಕಟ್ಟಿದ್ರೆ, ಒಂದು ಕತೆ ಹೇಳ್ತಾರಲ್ಲ, ಇರುವೆಗಳೆಲ್ಲ ಹುತ್ತ ಕಟ್ಟುತ್ತೆ, ಹಾವು ಬಂದು ಅಲ್ಲಿ ಸೇರ್ಕೊಂಡು ಬಿಡುತ್ತೆ.
ಸೇರ್ಕೊಳ್ಳುತ್ತೆ ಅಂತ.
ಆ ರೀತಿ ಇವರು ಒಳ್ಳೆ ರಾಜ್ಯ ಊರನ್ನ ಕಟ್ಟಿದ್ರು.
ಹೌದೌದು.
ಎಲ್ಲಿಂದ ಬಂದು bijapur sultan ಇದನ್ನು ವಶಪಡಿಸ್ಕೊಂಡ್ಬಿಟ್ನು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅವ್ರ ದೊಡ್ಡ ಸೈನ್ಯ ಇತ್ತು, ಅದರ ವಿರುದ್ಧ ಹೋರಾಡೋದು ಅಷ್ಟು ಶಕ್ತಿಶಾಲಿಯಾಗಿರಲಿಲ್ಲ.
ಸೊ ಹ್ಮ್ ಅವಾಗ ಆ ಕಾಲಘಟ್ಟ ಅಂದರೆ ಸರ್ ನಮಗೆ ವಿಜಯನಗರ ಪತನ ಆಗಿತ್ತು.
ಹಾಂ, ಸಾವಿರದ ಆರುನೂರ ಮೂವತ್ತ ಎಂಟು ಆಲ್ಮೋಸ್ಟು ಪ ವಿಜಯನಗರ ಪತ್ ಹೌದು ಪತನ.
ವಿಜಯನಗರ ಆಲ್ರೆಡಿ ಪೆನಕೊಂಡಾಗೆ ಶಿಫ್ಟ್ ಆಗೋಗಿತ್ತು. ಸೊ ನಮ್ಮಲ್ಲಿ ವಿಜಯನಗರ ಮೈಸೂರು ಸಾಮ್ರಾಜ್ಯ ಆಗಿನೂ ತನ್ನ ಸ್ವಂತಿಕೆಯಲ್ಲಿ ನಿಲ್ತಾ ಇದ್ದಂಥ ಕಾಲಘಟ್ಟ ಅನ್ಸುತ್ತದು.
ಹಾಂ, ಆ ಕಾಲಘಟ್ಟ ಮೈಸೂರು
ಹಾಗಾಗಿ ಈ ಗ್ಯಾಪಲ್ಲಿ ದೊಡ್ಡ ಸಾಮ್ರಾಜ್ಯ ಯಾವುದು ಇಲ್ಲಿ ನಮ್ಮನ್ನು ಕಾಪಾಡುವಂಥದ್ದು ಯಾವುದೂ ಇರಲಿಲ್ಲ. ಗಂಗರು ಆಲ್ರೆಡಿ ಹೊರಟೋಗಿದ್ರು, ಸೊ ಹೊಯ್ಸಳರು ಹೊರಟೋಗಿದ್ರು.
ಇರಲಿಲ್ಲ. ಹೌದು ಹೌದು
ಸೊ ವಿಜಯನಗರದ ನಂತರ ಯಾವಾಗ ಇದೇ ಆದಿಲ್ ಶಾಹಿ, ಬರೀದ್ ಶಾಹಿ, ಕುತುಬ್ ಶಾಹಿಗಳು ವಿಜಯನಗರನ ಎಂಡ್ ಮಾಡ್ತಾರೋ ಅದಾದ ಮೇಲೆ ಸೊ ವಿಜಯನಗರದ ಕಂಟ್ರೋಲಲ್ಲಿದ್ದಂತಹ ಬೆಂಗಳೂರನ್ನ ಮತ್ತೆ ಅವರುಗಳು ಕ್ಯಾಪ್ಚರ್ ಮಾಡಿಕೊಂಡು ಮಾಡೋ ಕಾಲಘಟ್ಟ ನೀವು ಹೇಳ್ತಿರೋದು.
ಹೌದು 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 ಹೌದು.
ಹಾಂ ಸರ್.
ಆ ಕಾಲಘಟ್ಟದಲ್ಲಿ ಸಾವಿರದ ಆರುನೂರ ಮೂವತ್ತ ಎಂಟು ಅಂದರೆ ನೂರ ಒಂದು ವರ್ಷಗಳ ಕಾಲ ಒಳ್ಳೆ ಆಡಳಿತ ನಡೆಸಿ, ಬೇರೆ ವಿಧಿ ಇಲ್ಲ, ಸೋಲೊಪ್ಕೊಂಡು ಆಮೇಲೆ ಏನು ಮಾಡ್ತಾರೆ ಅಂದರೆ ಇವ್ರನ್ನ ಬೆಂಗಳೂರನ್ನ ಬಿಟ್ಟು ನೀನು ಮಾಗಡಿನೂ ಇವರು ಇದಕ್ಕೆ ಅಧೀನದಲ್ಲಿತ್ತು, ಅಲ್ಲಿಗೆ ಅಲ್ಲಿಗೆ ಹೋಗಿ ನೀನು ರಾಜ್ಯಭಾರ ಮಾಡ್ಕೋ ಅಂತೇಳಿ ಒಂದು ಏನೋ ದೊಡ್ಡ ಉದಾರತೆಯನ್ನು ತೋರಿಸ್ತಾರೆ ಇವರು.
ಹ್ಞೂ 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 ಇಮ್ಮಡಿ ಕೆಂಪೇಗೌಡರನ್ನ ಮಾಗಡಿ ಕಳಿಸ್ತಾರೆ, ಬೆಂಗಳೂರಿನಿಂದ.
ಮಾಗಡಿ ಕಳಿಸ್ತಾರೆ ಇಮ್ಮಡಿ kempegowda ಆದವರು ಅಲ್ಲಿಗೆ ಹೋಗಿ ಅವರನ್ನೇ ಮಾಗಡಿ kempegowda ಅಂತ ಕರೀತಾರೆ.
ಈಗ ನಾವೇನು ಮಾಗಡಿ ಕೆಂಪೇಗೌಡರು ಅಂತ ಕರಿತೀವಿ, ಅವರು ಕೆಂಪೇಗೌಡರ ಮಗ ಇಮ್ಮಡಿ ಕೆಂ ಕೆಂಪೇಗೌಡರು.
ಇಮ್ಮಡಿ ಕೆಂಪೇಗೌಡರು.
ಹ್ಮ್
ಎಲ್ಲರಿಗೂ ಸಾಮಾನ್ಯವಾಗಿ ಕೆಂಪೇಗೌಡರು ಅಂದರೆ ಮಾಗಡಿ ಕೆಂಪೇಗೌಡರು ಅಂತ ಹೇಳ್ತಾರೆ, ಯಲಹಂಕ ಕೆಂಪೇಗೌಡರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಇಲ್ಲ ಯಲಹಂಕ ಕೆಂಪೇಗೌಡರು ಅಂತೀವಿ.
ಅವರು ಯಲಹಂಕದಿಂದ ಬೆಂಗಳೂರನ್ನ ಕಟ್ಟಿ ಇದನ್ನು ಅಭಿವೃದ್ಧಿಪಡಿಸಿ ನಂತರ ಇಮ್ಮಡಿ ಕೆಂಪೇಗೌಡರು ಮಾಗಡಿಗೆ ಹೋಗಿರೋದಕ್ಕೆ ಅವ್ರನ್ನ ಮಾಗಡಿ ಕೆಂಪೇಗೌಡರನ್ನ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಮೊದಲನೇ ಕೆಂಪೇಗೌಡರಿಗೆ ಮಾಗಡಿ ಕೆಂಪೇಗೌಡರು ಅಂತ ಕರೆಯಲ್ಲ.
ಹ್ಮ್
ಅವರು ಮಾಗಡಿಗೆ ಹೋಗಿ ಮತ್ತೆ ಅದೇ ರಾಜ್ಯನ ಕಟ್ಟೋದು, ಊರನ್ನು ಕಟ್ಟೋದು, ಅಲ್ಲಿ ನೆಲಪಟ್ಟಣ ಕಟ್ಟೋದು, ಹೀಗೆ ಅವರು ಅಲ್ಲಿ
ಇಲ್ಲಿ ಮಾಡಿದಂಥ ಕೆ ಬ ಏನು ಕೆಲಸಗಳನ್ನು ಮಾಗಡಿಯಲ್ಲಿ ಹೋಗಿ ಮುಂದುವರಿಸಿದವರು ಇಮ್ಮಡಿ kempegowda.
ಜನೋಪಕಾರಿ ಕೆಲಸಗಳನ್ನ ಅಲ್ಲಿ ಮುಂದುವರಿಸ್ತಾರೆ ಅವರು ಇಮ್ಮ ಇಮ್ಮಡಿ ಕೆಂಪೇಗೌಡರು.
ಸೊ ಇಲ್ಲಿ ನಮಗೆ ರಣದುಲ್ಲಾ ಖಾನು ಮತ್ತು ಶಹಾಜಿರಾವ್ ಭೋಸ್ಲೆ ಇಬ್ಬರು ಬರ್ತಾರೆ ಇಲ್ಲಿ.
ಇಬ್ಬರು ಇಲ್ಲಿ ಬರ್ತಾರೆ.
ಅದೇಗೆ ಸರ್ ಅದು ಈ ಆದಿಲ್ ಶಾಹಿ ಮತ್ತು ಮರಾಠರು ಹೇಗೆ ಒಟ್ಟಾಗಿ ಬರ್ತಾರೆ ಅಂತ?
ಇಲ್ಲ ಇಲ್ಲ ಇಲ್ಲ, ಮರಾಠರು ಈತ ಒಬ್ಬ ಸೇನಾಧಿಪತಿ ಅಷ್ಟೇ, ಶಹಾಜಿರಾವ್ ಭೋಸ್ಲೆ ತಂದೆ ಬರೀ ಒಬ್ಬ ಸೇನಾಧಿಪತಿ ಅಷ್ಟೇ.
ಯಾರು? ಓ, ಶ ಶಿವಾಜಿ ಅವರ ತಂದೆ ಒಬ್ಬರು ಸೇನಾಧಿಪತಿ. ಹ್ಮ್
ಆತ ಇಲ್ಲಿ ಬ ಬೆಂಗಳೂರಿಗೆ ಬರ್ತಾನೆ.
ಹ್ಮ್
ಇಲ್ಲಿಗೆ ಬಂದು ವಶಪಡಿಸ್ಕೊಂಡ ತಕ್ಷಣವೇ ಇಬ್ಬರಲ್ಲಿ ಯಾರು ಆಳ್ಬೇಕಿಲ್ಲಿ ಅಂತ ಆದಿಲ್ ಶಾಹಿನೇ ನಿರ್ಧಾರ ಮಾಡಿ ಇದನ್ನು ಶಹಾಜಿರಾವ್ ಭೋಸ್ಲೆ ಇಲ್ಲಿ ಆಳಲಿ, ರಣದೌಲ್ಲಾ ಖಾನ್ನ ಇಲ್ಲಿಂದ ಶಿರಾಗೆ ಕಳಿಸ್ತಾರೆ.
ಹ್ಮ್ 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 ಹ್ಮ್
ಆಗ ಶೀರಿಯಾ ಅಂತ ಕರೀತಾ ಇದ್ರು ಅದಕ್ಕೆ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಅಲ್ಲಿ ಅದು ಒಂಥರ ಲಾಭದಾಯಕ ಹುದ್ದೆ ಇರುತ್ತೆ ಆತನಿಗೆ, ಅದಕ್ಕೆ ಅಲ್ಲೇ ಹೋಗಿ ಅಲ್ಲಿ ಸೆಟ್ಲ್ ಆಗಿಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಪಕ್ಕದಲ್ಲೇ ಗವಿಗಂಗಾಧರೇಶ್ವರ ದೇವಸ್ಥಾನ ಇದೆ, ಅದ್ರ ಎದುರುಗಡೆ ಒಂದು ಭವಾನಿ ಪೀಠ ಇದೆ.
ಹ್ಮ್ ಹೌದು. ಹ್ಮ್
ಅದನ್ನು ಶಹಾಜಿರಾವ್ ಭೋಸ್ಲೆ ಇಲ್ಲಿ ಸ್ಥಾಪಿಸ್ತಾನೆ. ಶಿವಾಜಿ ಕೂಡ ಬೆಂಗಳೂರಲ್ಲೇ ಇರ್ತಾನೆ. ಆಗ ಬೆಂಗಳೂರಿನ ಹೆಣ್ಮಗಳನ್ನ ಮದುವೆ ಆಗ್ತಾನೆ ಬೆಂಗಳೂರಲ್ಲಿ.
ಹ್ಮ್ ಹ್ಮ್
ಆಕೆ ಹೆಸರು ಸಾಯಿರಾ ಬಾನು ಅಂತೇಳಿ. ಹೊದಿಗೆರೆ ಅನ್ನೋ ಗ್ರಾಮ ಇದೆ. ಈಗಲೂ ಅಲ್ಲಿ ಕುದುರೆ ಮೇಲಿಂದ ಬಿದ್ದು ಶಹಾಜಿ ಸತ್ತೋಗ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆತನ ಸಮಾಧಿ ಈಗಲೂ ಅಲ್ಲೇ ಇದೆ. ಇಬ್ಬರಿಗೂ ಹಿಂದೂ ಮುಸಲ್ಮಾನರಿಗೂ ಸೇರಿ ಒಂದು ಶಾಪಾಶಯ ಆಗ್ತಾನೆ. ಈ ಹಣ ದೇವಸ್ಥಾನಕ್ಕೆ ಹೋಗ್ಬೇಕು, ಅದನ್ನು ಯಾವುದೇ ಅಧಿಕಾರಿ ತಿಂದುಬಿಟ್ರೆ, ಆ ದೇವಸ್ಥಾನಕ್ಕೆ ಹೋಗ್ದಿರಂಗೆ ಮಾಡಿದ್ರೆ, ಹಿಂದೂಗಳು ಮಾಡಿದ್ರೆ ಕಾಶಿಯಲ್ಲಿ ಗೋವನ್ನು ಕೊಂದ ಪಾಪ ಬರುತ್ತೆ.
ಹಾಂ ಹಾಂ Okay okay okay.
ಅದೇ ಮುಸಲ್ಮಾನರು ಯಾರಾದರೂ ಇದನ್ನು ತಡೆದ್ರೆ ಅವರು ಮೆಕ್ಕಾದಲ್ಲಿ ಹಂದಿನ ಕೊಂದು ಪಾಪ, ಹಂದಿನ ತಿಂದು ಪಾಪ ಬರುತ್ತೆ ಅಂತ ಹೇಳ್ಬಿಟ್ಟು ಶಾಪಾಶಯ ಕೂಡ ಬರೆದಿದ್ದಾರೆ.